ನಮಸ್ತೆ. 4/6/2024 ಮಂಗಳವಾರ, ಕೃಷ್ಣ ಪಕ್ಷ ಅಂದರೆ ಕರಗುವ ಚಂದ್ರ. ಇವತ್ತಿನ ತಿಥಿ ತ್ರಯೋದಶಿ, ರಾತ್ರಿ 10 ಗಂಟೆ 1 ನಿಮಿಷ 11 ಸೆಕೆಂಡ್ವರೆಗಿದೆ. ಅದಾದ ನಂತರ ಚತುರ್ದಶಿ ಬರುತ್ತದೆ. ಇವತ್ತಿನ ನಕ್ಷತ್ರ ಭರಣಿ, ರಾತ್ರಿ 10 ಗಂಟೆ 34 ನಿಮಿಷ 32 ಸೆಕೆಂಡ್ವರೆಗಿದೆ. ಆ ನಂತರ ಕೃತಿಕ, ಬೆಳಗ್ಗೆಯಿಂದ ರಾತ್ರಿ 10 ಗಂಟೆ 2 ನಿಮಿಷದವರೆಗೂ ಕಾರ್ಯಸಿದ್ಧಿಯು ಧನಕ್ಷಯ ಅಂದರೆ ದುಡ್ಡನ್ನ ಕ್ಷಯವಾಗೋದು, ಕ್ಷಯ ಅಂದರೆ ಕರಗೋದು ಅಂತ. ಆದ್ದರಿಂದಾಗಿ ಖಂಡಿತವಾಗಿಯೂ ಹಣಕಾಸಿನ ವ್ಯವಹಾರ ಮಾಡಬೇಡಿ, ಬೇರೆ ಕೆಲಸಗಳು ಮಾಡ್ಬೋದು, ಆದರೂ ಮುಹೂರ್ತ ಕಾರ್ಯಗಳು ಬೇಡ. ಕೃತಿಕಾ ನಕ್ಷತ್ರ ಬರುವ ಅಂದರೆ ಮಂಗಳವಾರ ಕೃತಿಕಾ ನಕ್ಷತ್ರ ಎಲ್ಲ ಕೂಡಿ ಬಂದಿದೆ. ಅದು ಬರೋದೇ ರಾತ್ರಿಗೆ, ಪರವಾಗಿಲ್ಲ, ಮೀಡಿಯಮ್ ಆಗಿದೆ. ಹಾಗಾಗಿ ಇವತ್ತಿನ ದಿನ ಹಣಕಾಸಿನ ವ್ಯವಹಾರಕ್ಕೆ ಖಂಡಿತವಾಗಿ ಉಪಯೋಗ ಆಗುವ ದಿನವಲ್ಲ. ಈ ದಿನದ ಸೂರ್ಯೋದಯ 5:52ಕ್ಕೆ, ಸೂರ್ಯ ಅಸ್ತಮನ ಸಂಜೆ 6:44. ಇದರಲ್ಲಿ ಇವತ್ತು ಶೋಭನ ಯೋಗವಿದೆ, ಅತಿಗಂಡ ಯೋಗವಿದೆ. ಇದರಲ್ಲಿ ವಿಶೇಷವಾಗಿ ನಕ್ಷತ್ರ ಪಾದಾಂಶಗಳನ್ನ ನೋಡೋಣ. ಇವತ್ತು ಮೇಷರಾಶಿ ಬೆಳಗ್ಗೆಯಿಂದ ಅಂದರೆ 5:52ರಿಂದ ರಾತ್ರಿಯೆಲ್ಲ ಕಳೆದು ಬೆಳಗಿನ ಜಾವ 4:14ವರೆಗೂ ಮೇಷರಾಶಿ, ಆಮೇಲೆ ವೃಷಭ ರಾಶಿ. ಒಂದು ಮಗು ಹುಟ್ಟಿದ್ರೆ ಯಾವ ರಾಶಿಯಲ್ಲಿ ಹುಟ್ಟಿದೆ ಅಂತ ತಿಳ್ಕೊಳ್ಳೋಕ್ಕೆ ಇದು ಉಪಯೋಗ. ಬೆಳಗ್ಗೆ 5:52ರಿಂದ 11:19ವರೆಗೂ ಭರಣಿ ನಕ್ಷತ್ರ ಎರಡನೇ ಪಾದ. ಆನಂತರ ಸಂಜೆ 4:56ವರೆಗೂ ಭರಣಿ ನಕ್ಷತ್ರ ಮೂರನೇ ಪಾದ. ಆನಂತರ ರಾತ್ರಿ 10:35ವರೆಗೂ ಭರಣಿ ನಕ್ಷತ್ರ ನಾಲ್ಕನೇ ಪಾದ. ಇಷ್ಟಕ್ಕೆ ಭರಣಿ ನಕ್ಷತ್ರವೇ ಮುಗೀತದೆ. ಅಲ್ಲಿಂದ ಅಂದರೆ ರಾತ್ರಿ 10:35ರಿಂದ ಬೆಳಗಿನ ಜಾವ 4:14ವರೆಗೂ ಕೃತಿಕಾ ನಕ್ಷತ್ರ ಒಂದನೇ ಪಾದ ಮೇಷರಾಶಿ. ಆ ನಂತರ ಕೃತಿಕಾ ನಕ್ಷತ್ರ ಎರಡನೇ ಪಾದ ಅಂದರೆ ವೃಷಭ ರಾಶಿ ಬರುತ್ತದೆ. ತಿಳ್ಕೊಂಡು ನಿಮ್ಮ ನಿಮ್ಮ ಕಾರ್ಯಗಳನ್ನ ಮಾಡ್ಕೊಳ್ಳಿ. ಇವತ್ತಿನ ದಿನ 100% ಶುಭವಾಗಿರುವಂಥ ಸಮಯ ಅಂತ. ಧನಕ್ಷಯ ಇದೆ, ಹಣಕಾಸಿನ ವ್ಯವಹಾರ ಮಾಡಬಾರದು, ಬಂಡವಾಳ ಇಲ್ಲ. ಆದರೂ ಎಮರ್ಜೆನ್ಸಿಗೆ ಖರ್ಚು ಮಾಡುವಂಥದ್ದು ಇರುತ್ತದೆ, ಎಮರ್ಜೆನ್ಸಿಗೆ ಹೋಗುವಂಥದ್ದು ಇರುತ್ತದೆ, ಅದು ಸಮಯ ಕೊಡ್ತೀವಿ.
5:52ರಿಂದ 8:25ವರೆಗೂ ಒಂದು ಸಮಯ. 11:02ರಿಂದ 3:29ವರೆಗೂ ಒಂದು ಶುಭ ಸಮಯ. ಸಂಜೆ 5:09ರಿಂದ ರಾತ್ರಿ 9:29ವರೆಗೂ ಒಂದು ಶುಭ ಸಮಯ. ರಾತ್ರಿ 10:57ನ ಮೇಲೆ 11:21ವರೆಗೂ ಇದು ಒಂದು ಶುಭ ಸಮಯ. ಮತ್ತು ಲೇಟ್ ನೈಟ್ ಅಂದರೆ ರಾತ್ರಿ 1 ಗಂಟೆ 7 ನಿಮಿಷ AMರಿಂದ ಬೆಳಗಿನ ಜಾವ 4 ಗಂಟೆ 31 ನಿಮಿಷ AMವರೆಗೂ ಒಂದು ಶುಭ ಸಮಯ. ಆಮೇಲೇನು ಬೆಳಗಿನ ಜಾವ 5:54ಕ್ಕೆ ಶುಭ ಸಮಯ ಸ್ಟಾರ್ಟ್ ಆಗುತ್ತದೆ. ಅಷ್ಟಕ್ಕೆ ಸೂರ್ಯನೂ ಉದಯವಾಗುತ್ತದೆ. ಈ ರೀತಿಯಾದ ಈ ದಿನದಲ್ಲಿ 100% ಅಶುಭವನ್ನು ನೋಡೋಣ. ಫಸ್ಟ್ ಕರ್ಕಾಟಕ ರಾಶಿಗೆ ಹೆಂಗಿದೆ ಅಂತ ನೋಡೋಣ. 5:52ರಿಂದ ಬೆಳಗಿನ ಜಾವ 4:14ವರೆಗೂ ಕನ್ಯಾ ರಾಶಿಯವರಿಗೆ ದೋಷ. ಕನ್ಯಾ ರಾಶಿಯಲ್ಲಿ ಬರುವಂಥ ನಕ್ಷತ್ರಗಳು ಉತ್ತರ ನಕ್ಷತ್ರದ 2, 3, 4ನೇ ಪಾದಗಳು, ಹಸ್ತ ನಕ್ಷತ್ರದ ಒಟ್ಟು 4 ಪಾದಗಳು, ಚಿತ್ತಾ ನಕ್ಷತ್ರದ 1 ಮತ್ತು 2ನೇ ಪಾದ, ಇವರಿಗೆಲ್ಲ ದೋಷವಿದೆ. ಇದು ಬೆಳಗಿನ ಜಾವದವರೆಗೂ. ಬೆಳಗಿನ ಜಾವದ ಮೇಲೆ ತುಲಾರಾಶಿಗೆ ದೋಷವಿದೆ. ಹೀಗೆ ರೆಗ್ಯುಲರಾಗಿ ಪ್ರತಿಯೊಬ್ಬರಿಗೂ ಹೇಗಿದೆ ಅಂದರೆ 100% ದೋಷ ಬರುವ ಸಮಯಗಳು ಅಂತಂದರೆ ಬೆಳಗ್ಗೆ 8:27ರಿಂದ 9:18ವರೆಗೂ ದುರ್ಮುಹೂರ್ತ. ಇದು ಇನ್ನೂ ಮುಗಿಯೋ ಅಷ್ಟರಲ್ಲೇ 8:50ರಿಂದ 11 ಗಂಟೆಯವರೆಗೂ ಮೃತ್ಯು ಪಂಚಕ. ಬೆಳಗ್ಗೆ 9:05ರಿಂದ 10:35ವರೆಗೂ ನಕ್ಷತ್ರ ವಿಷಗಡ್ಡಿಕಾ ಕಾಲ. ಸೇಮ್ ಟೈಮಲ್ಲೇ ಇವತ್ತು ಯಮಕಂಡ ಕಾಲವು ಬರುತ್ತದೆ, 9:05ರಿಂದ 10:42. ಹಾಗಾಗಿ ಇದು ತುಂಬ ಅಪಾಯಕಾರಿಯಾಗಿರುವ ಸಮಯ. ಬೆಳಗಿನ ಜಾವ 3:31ರಿಂದ ಸಂಜೆ 5:07ವರೆಗೂ ರಾಹುಕಾಲ. ರಾತ್ರಿ 9:31ರಿಂದ 10:55ವರೆಗೂ ವಿಷಕಾಲ ಅಂತ. ರಾತ್ರಿ 11 ಗಂಟೆ 23 ನಿಮಿಷದಿಂದ 1 ಗಂಟೆ 5 ನಿಮಿಷದವರೆಗೂ ಅಂದರೆ ರಾತ್ರಿಯಲ್ಲಿ ಲೇಟ್ ನೈಟಲ್ಲಿ ಮೃತ್ಯು ಇದೆ. ಬೆಳಗಿನ ಜಾವ 4:14ರಿಂದ ತುಲಾರಾಶಿಯವರಿಗೆ ಚಂದ್ರಾಷ್ಟಮವಿದೆ. ಅದೇ ಸಮಯದಲ್ಲಿ 4 ಗಂಟೆ 33 ನಿಮಿಷದಿಂದ 5 ಗಂಟೆ 52 ನಿಮಿಷದವರೆಗೂ ಮೃತ್ಯು ಪಂಚಕವಿದೆ. ಇದೆಲ್ಲ ದೋಷ ಬರುವಂಥದ್ದು. ಆದ್ದರಿಂದ ಇವತ್ತು ದಿನದಲ್ಲಿ ಖಂಡಿತವಾಗಿಯೂ ಈ ಕೆಟ್ಟ ಟೈಮ್ ನೋಡಿಕೊಂಡು ಒಳ್ಳೆಯ ಕಾರ್ಯಗಳನ್ನ ಮಾಡೋದನ್ನು ಅವಾಯ್ಡ್ ಮಾಡಿ. ದಾನ ಧರ್ಮಗಳು ಮಾಡುವಂಥದ್ದು ಬೇರೆ, ಅದನ್ನು ಮಾಡಬಹುದು. ಇವತ್ತು ಯಾವ ನಕ್ಷತ್ರಕ್ಕೆ ಹೆಂಗಿದೆ ತಾರಾಬಲ ಚಂದ್ರಬಲವನ್ನು ನೋಡೋಣ. 5:52ರಿಂದ ರಾತ್ರಿ 10:35ವರೆಗೂ ಅಶ್ವಿನಿ ನಕ್ಷತ್ರ ಮೇಷರಾಶಿಯವರಿಗೆ ಸಂಪತ್ತು ಉಂಟು, ಶರೀರ ಸುಖವಿದೆ, ಶುಭವಾಗಿದೆ. ಹಾಗಾಗಿ ಚೆನ್ನಾಗಿದೆ ಅಂತಂದರೆ ಹಣಕಾಸಿನ ವ್ಯವಹಾರ ಮಾಡ್ಬೋದು ಅಂತ ಅರ್ಥವಲ್ಲ. ಯಾರೇ ಆದರೂ ಅವರವರಿಗೆ ಚೆನ್ನಾಗಿದೆ ಅಂತಂತೀವಿ, ಇದ್ದರೆ ಖುಷಿಯಾಗಿರ್ಬೋದು, ಬೇರೆ ಬೇರೆ ಕಾರ್ಯಗಳು ಮಾಡ್ಬೋದು. ಭರಣಿ ನಕ್ಷತ್ರ ಮೇಷರಾಶಿಗೆ ಜನ್ಮತಾರೆಯು ಶರೀರ ಸುಖವೂ ಉಂಟು. ನಿಮ್ಮ ನಕ್ಷತ್ರವನ್ನು ಹೇಳಿ ಪೂಜೆ ಮಾಡಿಸ್ಕೊಳ್ಳಿ. ಕೃತಿಕಾ ನಕ್ಷತ್ರ ಮೇಷರಾಶಿ 1ನೇ ಪಾದ, ಪರಮ ಮಿತ್ರ ತಾರೆ ಇದೆ, ಶರೀರ ಸುಖವಿದೆ, ಎಲ್ಲ ಕಾರ್ಯಗಳಲ್ಲೂ ಜಯವನ್ನು ಕೊಡುತ್ತದೆ. ಕೃತಿಕಾ ನಕ್ಷತ್ರ ವೃಷಭ ರಾಶಿ, ಇದರಲ್ಲಿ ಬರುವ ನಿಮಗೆ ಪರಮ ಮಿತ್ರ ತಾರೆಯಾಗಿ ಸ್ವಲ್ಪ ಖರ್ಚುಗಳು ಕೊಡುತ್ತದೆ, ಅದು ಮೇಂಟೈನ್ ಮಾಡ್ಬೋದು. ರೋಹಿಣಿ ನಕ್ಷತ್ರ ವೃಷಭ ರಾಶಿ, ಮಿತ್ರತಾರೆ, ಧನವ್ಯಯ ಇಷ್ಟೆಲ್ಲ ಉಂಟು. ಮೃಗಶೀರ್ಷ ನಕ್ಷತ್ರ ಮಿಥುನ ರಾಶಿ, ವೃಷಭ ಮಿಥುನ ಎರಡೂ ಬರುತ್ತದೆ. ವೃಷಭ ರಾಶಿಗೆ ಟೆನ್ಷನ್, ಧನವ್ಯಯ. ಅದೇ ಮಿಥುನ ರಾಶಿ ಆಗಿದ್ದರೆ ಟೆನ್ಷನ್ ಇದೆ, ಆದರೂ ಇಷ್ಟಾರ್ಥ ಸಿದ್ಧಿಯೂ ಕೂಡ ಆಗುತ್ತದೆ, ಸ್ವಲ್ಪ ಪರವಾಗಿಲ್ಲ. ಆರುದ್ರ ನಕ್ಷತ್ರ ಮಿಥುನ ರಾಶಿ ಅನುಕೂಲ, ಇಷ್ಟಾರ್ಥ ಸಿದ್ಧಿ ಇಂಥದ್ದೆಲ್ಲ ಉಂಟು, ಶುಭವಾಗಿದೆ. ಪುನರ್ವಸು ನಕ್ಷತ್ರ ಮಿಥುನ ರಾಶಿ ಪ್ರತ್ಯೇಕ ತಾರೆ, ಇಷ್ಟಾರ್ಥ ಸಿದ್ಧಿ. ಹಂಗಾಗಿ ಒಂದು ರೀತಿಯಲ್ಲಿ ಕಾರ್ಯಗಳಲ್ಲಿ ಅನಾನುಕೂಲ, ನೂತನ ಕಾರ್ಯಗಳನ್ನ ಪ್ರಾರಂಭ ಮಾಡಬೇಡಿ. ಯಾವತ್ತೋ ಕೇಳಿದು ಯಾವತ್ತೋ ಬೇಡಿರೋದು ಬಂದರೆ ಅನುಭವಿಸ್ಬೋದು. ಪುನರ್ವಸು ನಕ್ಷತ್ರ ಕರ್ಕಾಟಕ ರಾಶಿ 4ನೇ ಪಾದ, ಪ್ರತ್ಯೇಕ ತಾರೆ ಇದೆ. ನಮ್ಮ ಪರವಾಗಿ ಕಾರ್ಯಗಳು ಸಕ್ಸಸ್ ಆಗೋದು ಕಷ್ಟ. ನೋಡಿ, ಸಿಚುವೇಶನ್ ತಿಳ್ಕೊಂಡು ಮಾಡಿ. ನಂತರ ನೋಡುವಂಥದ್ದು ಪುಷ್ಯ ನಕ್ಷತ್ರ ಕರ್ಕಾಟಕ ರಾಶಿ, ಕ್ಷೇಮ ಉಂಟು, ಕೆಲಸ ಕಾರ್ಯಗಳ ಅಭಿವೃದ್ಧಿ ಇದೆ. ಆಶ್ಲೇಷ ನಕ್ಷತ್ರ ಕರ್ಕಾಟಕ ರಾಶಿ ವಿಪತ್ತು ಉಂಟು, ಕೆಲಸ ಕಾರ್ಯಗಳ ಅಭಿವೃದ್ಧಿ ಇದೆ. ಮಕ ನಕ್ಷತ್ರ ಸಿಂಹರಾಶಿ ಸಂಪತ್ತು, ಕಾರ್ಯಗಳಲ್ಲಿ ಅಡೆತಡೆ ಎಲ್ಲ ಉಂಟು. ಪುಬ್ಬ ನಕ್ಷತ್ರ ಸಿಂಹರಾಶಿ ಜನ್ಮತಾರೆಯು ಕಾರ್ಯತಡೆಯೂ ಉಂಟು, ಅಷ್ಟು ಶುಭವಲ್ಲ, ಎಚ್ಚರ. ಉತ್ತರ ನಕ್ಷತ್ರ ಸಿಂಹರಾಶಿ 1ನೇ ಪಾದ, ಪರಮ ಮಿತ್ರ ತಾರೆಯಾಗಿದೆ. ಉತ್ತರ ನಕ್ಷತ್ರ ಕನ್ಯಾ ರಾಶಿ 2, 3, 4ನೇ ಪಾದಗಳು ಪರಮ ಮಿತ್ರ ತಾರೆಯಾಗಿದೆ. ಮಿತ್ರರಿಂದ ಸಹಾಯ ಉಂಟು, ಅವರಿಂದ ನಮ್ಮ ಕಾರ್ಯಗಳಲ್ಲಿ ಜಯ ಉಂಟು. ಹಸ್ತ ನಕ್ಷತ್ರ ಕನ್ಯಾ ರಾಶಿ ಮಿತ್ರತಾರೆ ಇದೆ, ಆದರೆ ರೋಗ ಭಯವೆಲ್ಲ ಉಂಟು. ಚಿತ್ತಾ ನಕ್ಷತ್ರ ಕನ್ಯಾ ರಾಶಿ ಟೆನ್ಷನ್, ರೋಗವೃದ್ಧಿ, ಊಟ ಮೇಂಟೈನ್ ಮಾಡ್ಕೊಳ್ಳಿ, ಕರೆಕ್ಟಾಗಿ ಔಷಧಿನ ತಗೊಳ್ಳಿ. ಚಿತ್ತಾ ನಕ್ಷತ್ರ ತುಲಾರಾಶಿ ಟೆನ್ಷನ್ ಇದೆ, ಸುಖ ಅಭಿವೃದ್ಧಿ ಕೂಡ ಇದೆ, ಹಂಗಾಗಿ 50% ಇದೆ. ಸ್ವಾತಿ ನಕ್ಷತ್ರ ತುಲಾರಾಶಿ ಅನುಕೂಲವು, ಸುಖ ಅಭಿವೃದ್ಧಿ ಶುಭವಾಗಿದೆ. ವಿಶಾಖ ನಕ್ಷತ್ರ ತುಲಾರಾಶಿ ಪ್ರತ್ಯೇಕ ತಾರೆ, ಆರೋಗ್ಯ ಸ್ವಲ್ಪ ಚೇತರಿಸ್ಕೊಳ್ತೀರಾ, ಆದ್ದರಿಂದ ಒಂದು 40% ಮಾತ್ರನೇ ಚೆನ್ನಾಗಿರೋದು.
ವಿಶಾಖ ನಕ್ಷತ್ರ ವೃಶ್ಚಿಕ ರಾಶಿ, ಪ್ರತ್ಯೇಕ್ತಾರೆ, ಅನುಕೂಲವಿಲ್ಲ, ಆದರೂ ಶತ್ರು ಕಾಟವಿಲ್ಲ. ಅನುರಾಧ ನಕ್ಷತ್ರ ವೃಶ್ಚಿಕ ರಾಶಿ, ಕ್ಷೇಮ ಉಂಟು, ಶತ್ರುನಾಶ ಉಂಟು, ಶುಭಕರವಾಗಿದೆ. ಜ್ಯೇಷ್ಠ ನಕ್ಷತ್ರ ವೃಶ್ಚಿಕ ರಾಶಿ, ವಿಪತ್ತು ಏಟು ಗಾಯಗಳಾಗುತ್ತದೆ, ಆದ್ದರಿಂದ ಹುಷಾರಾಗಿರೋದು ಉತ್ತಮ. ಮೂಲ ನಕ್ಷತ್ರ ಧನುಸು ರಾಶಿ, ನಿಮಗೆ ಸಂಪತ್ತಿದೆ, ಹಂಗಾಗಿ ವರಮಾನ ಹೆಚ್ಚಾಗುತ್ತೆ, ಅದರ ಪ್ರಯತ್ನಗಳನ್ನು ಮಾಡಿ. ದುಡ್ಡು ಹಾಕಿ ದುಡ್ಡು ತೆಗೆಯೋದಲ್ಲ, ದುಡ್ಡನ್ನು ತೆಗೆಯೋದು ಮಾತ್ರ ಇವತ್ತು. ಯಾಕೆಂತಂದರೆ ಕಾರ್ಯ ವಿಘ್ನಗಳು ಕೂಡ ಇದೆ. ಪೂರ್ವಾಷಾಢ ನಕ್ಷತ್ರ ಧನುಸು ರಾಶಿ, ಜನ್ಮತಾರೆಯು ಕಾರ್ಯವಿಘ್ನವೂ ಉಂಟು. ದೇವರಲ್ಲಿ ಪ್ರಾರ್ಥನೆ ಮಾತ್ರ ಇರಲಿ. ಎಂದಿನಂತೆ ಮಾಡುವ, ಅಂದರೆ ರೆಗ್ಯುಲರ್ ಆಗಿ ಮಾಡುವ ಕಾರ್ಯಗಳಲ್ಲಿ ತೊಂದರೆ ಇಲ್ಲ, ಹೊಸದಾಗಿ ಮಾಡೋಕ್ಕೆ ಹೋಗಬೇಡಿ. ಉತ್ತರಾಷಾಢ ನಕ್ಷತ್ರ ಧನುಸು ರಾಶಿ 1ನೇ ಪಾದ, ಪರಮಮಿತ್ರ ತಾರೆ, ಕಾರ್ಯವಿಘ್ನ ಇಷ್ಟೆಲ್ಲ ಇರುತ್ತದೆ. ಆದರೂ ಪರರಿಂದ, ಮಿತ್ರರಿಂದ, ಗುರುಗಳ ಆಶೀರ್ವಾದದಿಂದ ಕೆಲವು ಕಾರ್ಯಗಳು ನಿಮಗೆ ಅನುಕೂಲಕರವಾಗಿ ಆಗುತ್ತೆ. ಉತ್ತರಾಷಾಢ ನಕ್ಷತ್ರ ಮಕರ ರಾಶಿ, ಪರಮ ಮಿತ್ರಧಾರೆ, ರೋಗ ಭಯ, ಹಂಗಾಗಿ ಊಟದಲ್ಲಿ ಮಾತ್ರ ಮೇಂಟೈನ್ ಮಾಡ್ಕೊಳ್ಳಿ. ಶ್ರವಣ ನಕ್ಷತ್ರ ಮಕರ ರಾಶಿ, ಮಿತ್ರಧಾರೆಯು ರೋಗ ಭಯವೂ ಉಂಟು. ಮಿತ್ರರಿಂದ ಕೆಲವು ಕಾರ್ಯಗಳನ್ನ ಸಹಾಯಕ್ಕಾಗಿ ಪಡ್ಕೊಳ್ಳಿ. ಧನಿಷ್ಠ ನಕ್ಷತ್ರ ಮಕರ ರಾಶಿ, ಟೆನ್ಷನ್ ಇದೆ, ರೋಗ ಭಯವಿದೆ, ದಿನ ಉತ್ತಮವಾಗಿಲ್ಲ, ಮಾತ್ರೆಯನ್ನು ಸರಿಯಾಗಿ ತಗೊಳ್ಳಿ. ಧನಿಷ್ಠ ನಕ್ಷತ್ರ ಕುಂಭರಾಶಿ, ಟೆನ್ಷನ್, ಆದರೂ ಲಾಭಕ್ಕೂ ತೊಂದರೆ ಇಲ್ಲ. ಶತಭಿಷ ನಕ್ಷತ್ರ ಕುಂಭರಾಶಿ, ಅನುಕೂಲವಿದೆ, ದ್ರವ್ಯ ಲಾಭವೂ ಇದೆ, ಶುಭದಿನವಾಗಿದೆ. ಪೂರ್ವ ಭಾದ್ರಪದ ನಕ್ಷತ್ರ ಕುಂಭರಾಶಿ, ಪ್ರತ್ಯೇಕ್ತಾರೆ, ಹೊಸದಾಗಿ ಮಾಡುವಂಥ ಕಾರ್ಯಗಳು ಇವತ್ತೇನೂ ಬೇಡ, ಇನ್ನೊಂದು ದಿನ ನೋಡ್ಕೊಳ್ಳೋಣ. ಪೂರ್ವ ಭಾದ್ರಪದ ನಕ್ಷತ್ರ ಮೀನರಾಶಿ 4ನೇ ಪಾದ, ಖಂಡಿತವಾಗಿ ಶುಭವಾಗಿಲ್ಲ, ಅಶುಭ ದಿನವಿದು, ನೋಡ್ಕೊಂಡು ಮಾಡಬೇಕು. ಉತ್ತರ ಭಾದ್ರಪದ ನಕ್ಷತ್ರ ಮೀನರಾಶಿ, ಕ್ಷೇಮವು ಅಂದರೆ ಆರೋಗ್ಯವಿದೆ, ಆದರೆ ಹೆಚ್ಚಿನ ಖರ್ಚುಗಳು ಹಾನಿ ಉಂಟಾಗುತ್ತದೆ. ರೇವತಿ ನಕ್ಷತ್ರ ಮೀನರಾಶಿ, ಏಟು ಗಾಯಗಳು ಉಂಟು, ಧನಹಾನಿಯೂ ಇರುತ್ತದೆ, ಗಾಡಿಗಳಲ್ಲಿ ಹುಷಾರ್, ಆರೋಗ್ಯದಲ್ಲಿ ಹುಷಾರ್, ಹೆಚ್ಚಿನ ಗಮನ ಕೊಡಿ, ಎಲ್ಲವೂ ಸರಿ ಹೋಗುತ್ತದೆ. ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ನಮಸ್ಕಾರ.